ವಿಧಿ, ಬಾ ಮನೆಗೆ ಹೋಗೋಣ. ನಾನು ಎಲ್ಲಿಗೂ ಬರಲ್ಲ, ಅಮ್ಮ ಇಲ್ಲೇ ಇದ್ದಾಳಲ್ಲ ಸುಜಿ, ನಾನು ಇಲ್ಲೇ ಇರ್ತೀನಿ, ನೀನು ಹೋಗು, ಕತ್ತಲಾಯ್ತು. ವಿಧಿ, ನಿನ್ನ ಬಿಟ್ಟು ನಾನೆಲ್ಲಿಗೆ ಹೋಗಲಿ, ನಿನ್ ನೋವು ನನಗೆ ಅರ್ಥ ಆಗತ್ತೆ ಕಣೆ, ಫೀಸ್ ವಾಸ್ತವ ಒಪ್ಪಿಕು. ಅವಳು ಮುಖದಲ್ಲಿ ಹರಡಿದ್ದ ಕೂದಲನ್ನ ಎತ್ತು ಕಟ್ಟಿ ಅವಳನ್ನ ಎದೆಗೆ ಒರಗಿಸಿಕೊಂಡು ಅವಳು ಕಣ್ಣೀರು ಒರೆಸಿ ಹೇಳಿದಳು. ಸುಜಿ, ಅಮ್ಮ ಒಂದೇ ಒಂದು ಸಲನಾದ್ರೂ ಯೋಚಿಸಬೇಕಿತ್ತು ಅಲ್ವೇನೆ, ನನ್ನ ಮಗಳನ್ನ ಬಿಟ್ಟು ಹೋದರೆ ಅಲ್ಲಿಗೆ ನನ್ನ ಬಿಟ್ಟು ಮತ್ತು ಯಾರೂ ಇಲ್ಲ, ಅನಾಥೆ ಆಗೋಗ್ತಾಳೆ ಅಂತ. ಹುಟ್ಟಿದಾಗಿಂದ ಸೇರಗಲ್ಲಿ ಗಂಟು ಹಾಕೊಂಡು ತಿರುಗಾಡ್ತಿದ್ದವಳು ಹೀಗೆ ಏಕಾಏಕಿ ನನ್ನ ಬಿಟ್ಟು ಹೋದರೆ ನಾನೇನೇ ಮಾಡಲಿ, ನಂಗೆ ದಿಕ್ಕೆ ತೋಚುತ್ತಿಲ್ಲ ಕಣೆ. ಸಾವು ಬಂದಾಗ ಅದೆಲ್ಲ ಯಾವುದೂ ನೆನಪಾಗಲ್ಲ ಕಣೆ. ಎಷ್ಟೇ ಜವಾಬ್ದಾರಿ ಇದ್ರೂ ಅದೆಲ್ಲ ಸೈಡೆ ಸರಿಸಿ ಹೋಗ್ತಿರ್ಬೇಕು ಅಷ್ಟೇ. ಅಮ್ಮನ ಬದಲು ನಾನೇ ಹೋಗಿದಿದ್ರೆ ಚೆನ್ನಾಗಿರ್ತಿತ್ತು. ಬಿಡು ಅನ್ನು ವಿಧಿ, ಯಾಕೆ ಹೀಗೆ ಮಾತಾಡ್ತಿದ್ಯಾ, ನಿನಗಾಗಿ ನಾವೆಲ್ಲ ಇದೀವಿ ಕಣೆ. ನೋಡು, ಎಲ್ಲ ನಮಗಾಗಿ ಕಾಯ್ತಿದ್ದಾರೆ. ಬಾ ಮನೆಗೆ ಹೋಗೋಣ. ಈ ಅನಿಷ್ಟದವಳು ಮೇಲೆ ನಿನಗ್ಯಾಕಿಷ್ಟು ಮಮಕಾರ? ಬಿಕ್ಕಿ ಬಿಕ್ಕಿ ಅಳ್ತಿದ್ದಳು. ಯಾರೇ ಅನಿಷ್ಟ ಇಷ್ಟು ಹೊತ್ತು ಹೋಗಲಿ ಪಾಪ ಅಂತ ಸುಮ್ಮನೆ ಇದ್ದೆ. ಈಗ ವಿಜಿಗೂ ಇರೋಕೆ ಆಸೆ. ಆದ್ರೆ ಅವನು ಅಮ್ಮನಿಗೆ ವಿಧಿ ಮತ್ತೆ ಅವನು ಅಮ್ಮ ಅಂದ್ರೆ ತೀರದ ಸಿಟ್ಟು. ನೋಡೋಕೆ ಪಾಪದವರು ತರ ಇದ್ರೂ ಅಪ್ಪ ಇಲ್ಲದವಳು ಅನೈತಿಕವಾಗಿ ಹುಟ್ಟಿರೋದು. ಅಂತವರು ಸಹವಾಸ ಮಾಡಿದ್ರೆ ತನ್ನ ಮಗ ಎಲ್ಲಿ ಹಾಳಾಗಿ ಹೋಗ್ತಾನೋ ಅನ್ನೋ ಭಯ ಅವರಿಗೆ. ಮಧ್ಯಾಹ್ನದಿಂದಲೇ ಅವನು ಅಮ್ಮ 100 ಸಲ ಆದ್ರೂ ಕಾಲ್ ಮಾಡಿದ್ರು. ನೀನು ಯಾಕೆ ಅಲ್ಲಿಗೆ ಹೋದೆ, ಮರ್ಯಾದೆಯಾಗಿ ವಾಪಸ್ ಬಾ ಅಂತ. ಇಂಥ ಟೈಮ್ ಅಲ್ಲಿ ನಾನು ಅವಳು ಜೊತೆಗೆ ಇರದೆ ಇದ್ರೆ ನಾನು ಅವಳನ್ನ ಪ್ರೀತಿಸಿ ಏನು ಉಪಯೋಗ? ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಅಲ್ಲೇ ಉಳಿದುಕೊಂಡಿದ್ದ. ಆದ್ರೆ ಈಗ ಅವರು ಅಮ್ಮ ಫೋನ್ ಮಾಡಿ ನೀನು ಬರಲಿಲ್ಲ ಅಂದ್ರೆ ನೇಣು ಹಾಕೊಳ್ಳೀನಿ ಅಂತ ಹೆದರಿಸಿದ್ದಕ್ಕೆ ವಿಧಿ ಇಲ್ಲದೆ ತನ್ನ ಪರಿಸ್ಥಿತಿನ ಸುಜಿ ಜೊತೆಗೆ ತಿಳಿಸಿದ. ಅಣ್ಣ ಹೋಗು, ಇಲ್ಲ ಅಂದ್ರೆ ದೊಡ್ಡಮ್ಮ ಬಿಡಲ್ಲ, ಆದ್ರೆ ಫೀಸ್ ಯೋಚಿಸು ಅಣ್ಣ, ವಿಧಿನ ಒಬ್ಬಳೇ ಬಿಟ್ಟರೆ ಹುಚ್ಚಿ ಆಡ್ತಾಳೆ, ನನಗೆ ತುಂಬಾ ಭಯ ಆಗ್ತಿದೆ. ಆದಷ್ಟು ಬೇಗ ನಿನ್ನ ಪ್ರೀತಿ ತಿಳಿಸಿ ಮದ್ವೆ ಆಗ್ನಿಡೋ. ದೊಡ್ಡಮ್ಮ ಒಪ್ಪಿಲ್ಲ ಅಂದ್ರೂ ಚಿಂತೆ ಇಲ್ಲ, ಬೆಂಗಳೂರಿಗೆ ಕರೆದುಕೊಂಡು ಹೋಗೋ. ಆಮೇಲೆ ಅವಳು ಒಳ್ಳೆ ಗುಣ ನೋಡಿ ದೊಡ್ಡಮ್ಮ ಒಪ್ಪಿಕೊಳ್ತಾಳೆ. ಓದೋದು ಇನ್ನೂ ಒಂದು ವರ್ಷ ಇದ್ಯಲ್ಲ ಸುಜಿ, ಕೆಲಸ ಇಲ್ಲದೆ ಕರೆದುಕೊಂಡು ಹೋಗಿ ಏನೇ ಮಾಡಲಿ? ಅಮ್ಮಿಗೂ ಅರ್ಥ ಆಗಿತ್ತು. ಇನ್ನೊಂದು ವರ್ಷ ಎಂಕಾಂ ಮುಗಿಸಿ ಲೆಕ್ಚರರ್ ಕೆಲಸಕ್ಕೆ ಸೇರ್ಕೊಂಡು ಪ್ರತಿಮಾ ಆಂಟಿಗೆ ತಾನು ಪ್ರೀತಿಸ್ತಿರೋದು ತಿಳಿಸಿ ತನ್ನ ಅಮ್ಮ ಒಪ್ಪದೇ ಇದ್ರೂ ಚಿಂತೆ ಇಲ್ಲ, ವಿಧಿನ ಮದ್ವೆ ಆಗೋಕು ಅಂತ.
ಇದ್ದ. ಆದ್ರೆ ಈಗ ಯಾರು ಊಹೆ ಮಾಡ್ಕೊಳ್ಳೋಕೆ ಆಗದೇ ಇರೋ ತರ ಇಷ್ಟೆಲ್ಲ ನಡೆದೇ ಹೋಯ್ತು. ಅಣ್ಣ, ನೀನು ಮನೆಗೆ ಹೋಗು, ಆಮೇಲೆ ದೊಡ್ಡಮ್ಮ ಇಲ್ಲಿಗೆ ಬಂದು ಜಗಳ ತೆಗೆಯೋದಕ್ಕೂ ಹೆಸದವರು ಈಗಲೇ ಅತ್ತು ಅತ್ತು ಜೀವ ಬಿಡೋಳು ತರ ಆಗಿದ್ದಾಳೆ. ಆಮೇಲೆ ದೊಡ್ಡಮ್ಮನ ಮಾತಿನ ದಾಳಿಗೆ ಸಿಲುಕಿ ತರಗೆಲೆ ಆಗೋದು ಬೇಡ. ಆದ್ರೆ ಫೀಸ್ ಒಂದು ಒಳ್ಳೆ ನಿರ್ಧಾರಕ್ಕೆ ಬಾ.